ಭೂಮಿ ಕಳೆದುಕೊಂಡ ರೈತರ ಆಕ್ರೋಶಕ್ಕೆ ಕುಡತಿನಿ ಬಂದ್. ಕೈಗಾರಿಕೆಗಳ ಸ್ಥಾಪನೆಗಾಗಿ ಸರ್ಕಾರ ವಶಪಡಿಸಿಕೊಂಡಿರುವ ರೈತರ ಜಮೀನುಗಳನ್ನು ಹಿಂದಿರುಗಿಸಬೇಕು ಅಥವಾ ಕೈಗಾರಿಕೆ ಸ್ಥಾಪನೆ ಮಾಡಬೇಕೆಂದು ಆಗ್ರಹಿಸಿ ಬಳ್ಳಾರಿ ಸಮೀಪದ ಕುಡತಿನಿ ಪಟ್ಟಣವನ್ನು ಸಿಐಟಿಯು, ಕರ್ನಾಟಕ ಪ್ರಾಂತ ರೈತ ಸಂಘ ಹಾಗೂ ಕುಡತಿನಿ ಭೂ ಸಂತ್ರಸ್ತರ ಹೋರಾಟ ಸಮಿತಿ, ಕನ್ನಡ ಪರ ಸಂಘಟನೆಗಳು ಹಾಗೂ ರೈತರು ಕುಡತಿನಿ ಪಟ್ಟಣವನ್ನು ಸಂಪೂರ್ಣ ಬಂದ್ ಮಾಡಿದ್ದರು. ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ದಿನನಿತ್ಯ ಸಂಚರಿಸುವ ಕಾರ್ಖಾನೆ ಲಾರಿ ಟ್ರಕ್ಗಳನ್ನು ಪಟ್ಟಣದ ಒಳಗೆ ಪ್ರವೇಶಿಸದಂತೆ ನಿಷೇಧಿಸಿ ಸರ್ಕಾರ ಹಾಗೂ ಕಾರ್ಖಾನೆ ಮಾಲೀಕರ ವಿರುದ್ಧ ಘೋಷಣೆ ಕೂಗುವ ಮೂಲಕ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಪ್ರತಿಭಟನೆ ನಡೆಸಿದರು. ಬಂದ್ ವೇಳೆ ಮಾತನಾಡಿದ ರೈತ ಮುಖಂಡರು, ಕಳೆದ 13 ವರ್ಷಗಳಿಂದ ರೈತರಿಗೆ ಜಮೀನು ಇಲ್ಲದೆ, ಉದ್ಯೋಗ ಇಲ್ಲದೆ ಸಂಸಾರ ನಿರ್ವಹಣೆ ಮಾಡುವುದು ತುಂಬಾ ಕಷ್ಟಕರ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈಗಾಗಲೇ ರೈತರಿಗೆ ಜಮೀನು ವಾಪಸ್ ನೀಡುವಂತೆ ಸಾಕಷ್ಟು ದಿನಗಳಿಂದ ನಿರಂತರ ಪ್ರತಿಭಟನೆ ಮಾಡುತ್ತಾ 596ನೇ ದಿನಕ್ಕೆ ಕಾಲಿಟ್ಟರೂ ಅಧಿಕಾರಿಗಳು ಹಾಗೂ ಸಚಿವರು ಯಾವುದೇ ಪ್ರತಿಕ್ರಿಯೆ ನೀಡದೆ ನಿರ್ಲಕ್ಷ್ಯ ವಹಿಸಿದ್ದಾರೆ. ತಕ್ಷಣವೇ ರೈತರಿಂದ ವಶಪಡಿಸಿಕೊಂಡಿರುವ ಜಮೀನುಗಳನ್ನು ವಾಪಸ್ ನೀಡಬೇಕು, ಇಲ್ಲ ಕಾರ್ಖಾನೆ ಸ್ಥಾಪಿಸಿ ರೈತರಿಗೆ ಉದ್ಯೋಗ ನೀಡಬೇಕು, ಜೊತೆಗೆ 13 ವರ್ಷದ ಉದ್ಯೋಗ ಭತ್ಯೆ ನೀಡಬೇಕು, ಇಲ್ಲದಿದ್ದರೆ ಈ ಹೋರಾಟ ನಿರಂತರ ಜರುಗುತ್ತದೆ ಎಂದು ಸರ್ಕಾರ ಹಾಗೂ ಭೂ ಮಾಲೀಕರಿಗೆ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಸಿಐಟಿಯು, ಸಿಪಿಐಎಂ ಪ್ರಾಂತ್ಯ ರೈತ ಸಂಘ, ಕೆಪಿಆರ್ಎಸ್, ಭೂ ಸಂತ್ರಸ್ತರ ಹೋರಾಟ ಸಮಿತಿ, ಜನವಾದಿ ಮಹಿಳಾ ಸಂಘಟನೆ, ವಿವಿಧ ಕನ್ನಡ ಪರ ಸಂಘಟನೆಗಳಾದ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ, ಕರವೇ ಕಾವಲು ಪಡೆ ಸಂಘಟನೆಗಳ ಪದಾಧಿಕಾರಿಗಳು ಹಾಗೂ ಊರಿನ ಮುಖಂಡರು, ರೈತರು, ಸುತ್ತಮುತ್ತಲಿನ ಗ್ರಾಮಗಳ ನೂರಾರು ಸಂಖ್ಯೆಯ ರೈತರು ಭಾಗವಹಿಸಿದ್ದರು.
ಯಾಕಂದ್ರೆ ಸರ್ಕಾರ ಅವ್ರ ಸ್ವಂತ ಜೇಬಿಂದ ಕೊಡೋದಿಲ್ಲ. ಸರ್ಕಾರ ಏನಿದ್ರು ಕೂಡ ಇವತ್ತು ಈ ರಾಜ್ಯದ ಜನತೆ ಕಟ್ಟಿರ್ತಕ್ಕಂಥ ತೆರಿಗೆ ಹಣದಿಂದ ದೊಡ್ಡ ದೊಡ್ಡ ಕಂಪನಿಗಳಿಗೆ ಇವತ್ತು ಸಹಾಯ ಮಾಡ್ತಾ ಇದೆ. ನಾವ್ ಹೇಳೋದು, ಈ 13,000 ಎಕರೆ ಜಮೀನಿಗೆ ಇವತ್ತು ಕೋರ್ಟಿನ ತೀರ್ಪಿನ ಪ್ರಕಾರ ಒಂದೊಂದು ಕೋಟಿ ರೂಪಾಯಿ ಖರ್ಚು ಮಾಡಿದ ಕೊಟ್ಟರು ಕೂಡ ನಿಮಗೆ ಖರ್ಚಾಗದ 13,000 ಕೋಟಿ ರೂಪಾಯಿ. ಕಂಪನಿಗಳು ಕೊಡ್ತಾ ಇಲ್ಲ. ಸರ್ಕಾರ ಸಬ್ಸಿಡಿ ಅಂತ ಕಂಪನಿಗೆ ಏನು ಇವತ್ತು 12 ಮೂರಲೆ 36,000 ಕೋಟಿ ಮೂರು ಕಂಪನಿಗಳಿಗೆ ಸಬ್ಸಿಡಿ ಸಿಗ್ತಾ ಇದೆ. ಆ 36,000 ಕೋಟಿಯಲ್ಲಿ 30% ಅಷ್ಟೇ 13,000 ಕೋಟಿ ರೈತರಿಗೆ ಕೊಡಬೇಕಾಗಿರೋದು. ಅವರು ಕಂಪನಿಗಳು ಸ್ವಂತನೂ ಕೊಡ್ತಾ ಇಲ್ಲ. ಸರ್ಕಾರದಲ್ಲಿ ಅಧಿಕಾರ ನಡೆಸಂತ ಅಧಿಕಾರಿಗಳು ಕೂಡ ಅಥವಾ ಮಂತ್ರಿಗಳು, ಮಾನ್ಯರು ಅವರು ಸ್ವಂತ ಮನೆಯಿಂದನೂ ಕೊಡೋದಿಲ್ಲ. ಜನರು ಕೊಟ್ಟಂತ ತೆರಿಗೆ ಹಣವನ್ನ ನೀವೇನು ಕಂಪನಿಗಳಿಗೆ ಸಬ್ಸಿಡಿ ಅಂತ ಕೊಡ್ತೀರಿ, ಅದರಲ್ಲಿ 30% ರೈತರು ಕೊಟ್ರೆ ರೈತರು ಬದುಕ್ತಾ ಇದ್ದಾರೆ. ಯಾಕೆ ನೀವು ರೈತರ ಪರವಾಗಿ ನಿಲ್ತಾ ಇಲ್ಲ ಅಂತೇಳಿ ನಾವಿವತ್ತು ಸರ್ಕಾರವನ್ನ ಪ್ರಶ್ನೆ ಮಾಡ್ತಾ ಇದ್ದೇವೆ. ಯಾಕೆ ನೀವು ರೈತರನ್ನ ವಂಚನೆ ಮಾಡ್ತಾ ಇದ್ದೀರಿ? ಕಂಪನಿಗೆ ನೀವು ಅಷ್ಟು ದೊಡ್ಡ ಪ್ರಮಾಣದಲ್ಲಿ 36,000 ಕೋಟಿ ಮೂರು ಕಂಪನಿಗಳಿಗೆ ಸಬ್ಸಿಡಿ ಕೊಡೋದಕ್ಕೆ ನಿಮ್ಮ ಹತ್ರ ಹಣ ಇದೆ. ಆದರೆ ಕೇವಲ 13,000 ಕೋಟಿ ರೂಪಾಯಿ 13,000 ಎಕರೆ ಜಮೀನಿಗೆ ಪರಿಹಾರ ಕೊಡೋದಕ್ಕೆ ಯಾಕೆ ತಯಾರಾಗ್ತಾ ಇಲ್ಲ? ನಿಮ್ಮ ಉದ್ದೇಶ ಏನು ಅಂತೇಳಿ ನಾನು MB ಪಾಟೀಲ್ನ ಕೈಗಾರಿಕಾ ಮಂತ್ರಿಯನ್ನ ಮತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಪ್ರಶ್ನೆ ಮಾಡ್ತಾ ಇದ್ದೇನೆ.
Praja Bharatha ನ್ಯೂಸ್, ಸದಾ ನಿಮ್ಮ ಸೇವೆಯಲ್ಲಿ. ಧನ್ಯವಾದಗಳು.